ನೀವು ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ಬಹಳ ಚೆಂದಾಗಿದ್ದೀರಾ ಎಂಬುದಾಗಿ ನಾವು ನಂಬುತ್ತಿದ್ದೀವಿ. ಪ್ರಿಯರಾದವರೇ, ನಮ್ಮ ದೇವರು ಪ್ರತಿಯೊಂದು ದಿನದಲ್ಲೂ ತನ್ನ ಮಕ್ಕಳನ್ನ ತಾನು ಯಾರು ತನ್ನಲ್ಲಿ ಭರವಸೆ ಇಟ್ಟು, ಯಾರು ತನ್ನನ್ನು ಆ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡಿರುವಂತ ಪ್ರತಿಯೊಬ್ಬರ ಮೇಲೆ ದಿನಸರಿಯು ದೇವರು ತನ್ನ ಕೃಪೆಯನ್ನ ಇಡುವಂತ ಕರ್ತನಾಗಿದ್ದಾನೆ. ಆದ ಕಾರಣ ಪ್ರೀತಿಯ ದೇವರ ಮಕ್ಕಳೇ, ನಾನು ನಿಮ್ಮ ಪ್ರೀತಿಯ Pastor Anthony Raj. ಈ ಸಮಯದಲ್ಲಿ ಕಣ್ಗಳನ್ನ ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ. ಕರ್ತನೆ, ಈ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಈ ಒಂದು ಸ್ವಾಮಿ ದೇವರೇ, ಆನ್ಲೈನ್ ಅಲ್ಲಿ ಕರ್ತನೆ ಈ ಒಂದು ರೀತಿಯಾಗಿ ಸ್ವಾಮಿ ಪ್ರಾರ್ಥನೆ ಮಾಡುವಂತೆ ಕೃಪೆಯನ್ನ ಮಾಡಿದ್ಯಾ, ಅದಕ್ಕಾಗಿ ಸ್ತೋತ್ರ. ಈ ಒಂದು ಪ್ರಾರ್ಥನೆಯಲ್ಲಿ ಭಾಗವಹಿಸಿಕೊಳ್ಳುವಂತ ಎಲ್ಲ ನಿನ್ನ ಮಕ್ಕಳನ್ನ ಸ್ವಾಮಿ ಆಶೀರ್ವದಿಸಿ ಕರ್ತನೆ, ನಿನ್ನ ಕೃಪೆಯನ್ನ ಮಾಡು, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯರಾದವರೇ, ನೀವು ಪ್ರತಿಯೊಬ್ಬೊಬ್ಬರು ನಿಜವಾಗಲೂ ದೇವರು ನಿಮ್ಮ ಜೀವಿತದಲ್ಲಿ ಮಾಡುವಂತ ಪ್ರತಿ ಒಂದು ಕಾರ್ಯಗಳು ನಿಜವಾಗಲೂ ಯಾರು ಅದು ಊಹಿಸಿ ನೋಡಲಿಕ್ಕೆ ಆಗುವುದಿಲ್ಲ. ಯಾಕಂದ್ರೆ ದೇವರು ಪ್ರತಿಯೊಬ್ಬೊಬ್ಬರ ಮಧ್ಯದಲ್ಲಿ ಅಂತ ಮಹತ್ ಕಾರ್ಯಗಳನ್ನ ಮಾಡಲು ದೇವರು ಶಕ್ತನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನಾವು ಎಫೆಸರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 20, 21ನೇ ವಾಕ್ಯವನ್ನ ನೋಡೋಣ. ಎಫೆಸರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 20, 21. ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲತಲಾಂತರಗೂ ಯುಗ ಯುಗಾಂತರಕ್ಕೂ ಸ್ತೋತ್ರವಾಗಲಿ. ನೋಡಿ, ಪ್ರತಿಯೊಬ್ಬೊಬ್ಬ ದೇವರ ಮಕ್ಕಳು ತಾನು ಬೇಡಿಕೊಳ್ಳುವುದರಲ್ಲಿಯೂ ಮತ್ತೆ ನಮ್ಮಲ್ಲಿ ಕಾರ್ಯ ಸಾಧಿಸುವ ಶಕ್ತಿಯ ಪ್ರಕಾರ, ನೋಡಿ, ನಮ್ಮಲ್ಲಿ ದೇವರು ನಿಮ್ಮ ಪ್ರತಿಯೊಬ್ಬೊಬ್ಬರಲ್ಲಿ ಕಾರ್ಯ ಸಾಧಿಸುವಂತ ತನ್ನ ಶಕ್ತಿಯ ಪ್ರಕಾರವಾಗಿ ನೀವು ಬೇಡಿಕೊಳ್ಳುವುದಕ್ಕಿಂತಲೂ ನೀವು ಯೋಚಿಸುವುದಕ್ಕಿಂತಲೂ ಕರ್ತನು ನಿಮ್ಮ ಜೀವಿತದಲ್ಲಿ ಅತ್ಯಧಿಕವಾಗಿ ಮಾಡಲು ದೇವರೊಬ್ಬನೇ ಶಕ್ತನಾಗಿದ್ದಾನೆ. ಆದ ಕಾರಣ ಪ್ರೀತಿಯ ದೇವರ ಮಕ್ಕಳೇ, ನೀವು ಈ ದಿನಮಾನದಲ್ಲಿ ಯಾವ ವಿಷಯಕ್ಕಾಗಿ, ಯಾವ ಕಾರ್ಯಗಳಿಗಾಗಿ, ಯಾವ ಸಮಸ್ಯೆಗಳಿಗಾಗಿ, ಯಾವ ಹೋರಾಟದಲ್ಲಿ ಇದ್ದೀರಾ, ಯಾವ ಕಷ್ಟದಲ್ಲಿ ಇದ್ದೀರಾ, ಯಾವುದೇ ರೀತಿಯಾದ ನೀವು ಮಾರ್ಗಗಳನ್ನು ಹಾದು ಹೋಗ್ತಾ ಇದ್ದೀರಾ, ಎಲ್ಲ ಯಾರಿಗೂ ಗೊತ್ತಾಗೋದಿಲ್ಲ. ಆದರೆ ನಮ್ಮ ಕರ್ತನಿಗೆ ಮಾತ್ರ ಚೆಂದಾಗಿ ಗೊತ್ತುಂಟು ನೀವು ಯಾವ ಸಮಸ್ಯೆಯಲ್ಲಿದ್ದೀರಾ, ಯಾವ ಹಾದಿಯಲ್ಲಿದ್ದೀರಾ. ಈ ರೀತಿಯಾಗಿ ಪ್ರೀತಿಯ ದೇವರ ಮಕ್ಕಳೇ, ಅನೇಕ ಸಮಸ್ಯೆಗಳು ಎದುರು ಆಗ್ಬೋದು. ಆದ್ರೆ ಈ ದಿನಮಾನದಲ್ಲಿ ವಿಶೇಷವಾಗಿ ನಾವು ನೋಡ್ಬೇಕೆಂದ್ರೆ ಪ್ರಾರ್ಥನೆಯ ದಿನಮಾನವಾಗಿರೋದ್ರಿಂದ ಹೆಚ್ಚಾಗಿ ಪ್ರಾರ್ಥನೆಯಲ್ಲಿ ಪ್ರಾರ್ಥಿಸಿಕೊಳ್ಳುವಂತ ಪ್ರತಿಯೊಂದು ದೇವರ ಮಕ್ಕಳ ಮೇಲೆ ದೇವರು ತನ್ನ ಕಟಾಕ್ಷಗಳನ್ನು ಹೇಳ್ತಾನೆ, ತನ್ನ ಕೃಪೆಯನ್ನು ತೋರುವಂತನಾಗಿದ್ದಾನೆ. ಅವರಲ್ಲಿ ಯಾವುದೇ ರೀತಿಯಾದ ಕಾರ್ಯಗಳು ಎದುರಾದ್ರೂ ದೇವರು ಅವರ ಪಕ್ಷದಲ್ಲಿ ನಿಂತು ದೇವರು ಅವರಿಗಾಗಿ ಕಾರ್ಯಗಳನ್ನ ಮಾಡಲು ಶಕ್ತನಾಗಿದ್ದಾನೆ. ಆದುದರಿಂದ ಪ್ರೀತಿಯ ದೇವರ ಮಕ್ಕಳೇ, ನಮ್ಮಲ್ಲಿ ಕಾರ್ಯ ಸಾಧಿಸುವಂತ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ನೀವು ಏನ್ ಬೇಡ್ತಿರೋ ಏನ್ ಯೋಚಿಸ್ತಿರೋ ಅತ್ಯಧಿಕವಾಗಿ ಮಾಡಲು ದೇವರು ನಿಮ್ಮ ಜೀವಿತದಲ್ಲಿ ಶಕ್ತನಾಗಿದ್ದಾನೆ. ಆದುದರಿಂದ ಪ್ರೀತಿಯ ದೇವರ ಮಕ್ಕಳೇ, ಈ ದಿನಮಾನದಲ್ಲಿ ನೋಡ್ಬೇಕೆಂದ್ರೆ ಅನೇಕ ಮಕ್ಕಳಿಗೆ ಎಕ್ಸಾಮ್ಗಳು, 10th exam, college exam, ಈ ರೀತಿಯಾಗಿ ಅನೇಕ ಎಕ್ಸಾಮಿನೇಷನ್ ಕಾರ್ಯಗಳಿಗಾಗಿ ಅನೇಕರು ಏನ್ ಮಾಡ್ತಾ ಇದ್ದಾರೆ, ಸಿದ್ಧತೆ ಆಗ್ತಾ ಇದ್ದಾರೆ. ಈ ದಿನದಲ್ಲಿ ಅವ್ರಿಗೋಸ್ಕರ ಕೂಡ ನಾವು ಪ್ರಾರ್ಥನೆ ಮಾಡೋಣ. ಈಗ ನಾವು ಪ್ರಾರ್ಥನೆ ಮಾಡೋದು, ನೀವು ಬೇಡುವುದಕ್ಕಿಂತಲೂ ನೀವು ನೆನೆಸುವುದಕ್ಕಿಂತಲೂ ದೇವರು ಅತ್ಯಧಿಕವಾಗಿ ಮಾಡಲು ಆತನು ಶಕ್ತನಾಗಿದ್ದಾನೆ. ಹಾಲೆಲೂಯ. ಯಾಕಂದ್ರೆ ಪ್ರೀತಿಯ ದೇವರ ಮಕ್ಕಳೇ, ನೀತಿವಂತನು ಮಾಡುವಂತ ಅತ್ಯಾಸಿಕವಾದ ಪ್ರಾರ್ಥನೆಗೆ ಬಹು ಬಲ ಉಂಟು. ಕರ್ತನಾದ ಕ್ರಿಸ್ತ ಯೇಸುವಿನ ರಕ್ತದಿಂದ ಯಾರೆಲ್ಲ ನೀತಿವಂತರಾಗಿ ತೊಳೆಯಲ್ಪಟ್ಟು ಆತನನ್ನ ಬೇಡಿಕೊಳ್ಳುವವರಿಗೆ ಅವರ ಪ್ರಾರ್ಥನೆಗೆ ಅತ್ಯಧಿಕವಾದ ಬಲ ಇದೆ. ನೀವು ಕರ್ತನಾದ ಕ್ರಿಸ್ತ ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟವರಾಗಿ ನೀತಿವಂತರಾಗಿ ಇದ್ದೀರ ಎಂಬುದಾಗಿ ಯಾವುದೇ ವಿಧವಾದ ಸಂಶಯವಿಲ್ಲ. ಆದ ಕಾರಣ ಪ್ರಿಯರಾದವರೇ, ನಮ್ಮ ಪ್ರಾರ್ಥನೆಯನ್ನು ಕೇಳುವಂತ ದೇವರು ನಿಮ್ಮ ಮಧ್ಯದಲ್ಲಿದ್ದಾನೆ. ಆತನು ಮೋಶೆಯ ಪ್ರಾರ್ಥನೆಯನ್ನ ಕೇಳಿ ಬಲವಾದ ಕಾರ್ಯಗಳನ್ನು ಮಾಡಿದ. ಎಲಿಯನ ಪ್ರಾರ್ಥನೆಯನ್ನ ಕೇಳಿ ದೇವರು ಮಹತ್ ಕಾರ್ಯಗಳನ್ನ ಮಾಡಿದ. ಅದೇ ರೀತಿಯಾಗಿ ದಾನಿಯೇಲನ ಪ್ರಾರ್ಥನೆಗಳನ್ನ ಕೇಳಿ ದೇವರು ಅವನನ್ನ ದಾನಿಯೇಲನ್ನ ಎಲ್ಲಾ ಶತ್ರುಗಳು ಸಿಂಹದ ಬಾಯಲ್ಲಿ ಹಾಕಿದಾಗ, ಸಿಂಹದ ಗುಹೆಯಲ್ಲಿ ಹಾಕಿದಾಗ ದೇವರು ಸಿಂಹದ ಬಾಯಿಗಳನ್ನ ಕಟ್ಟಿದರು. ಹೇಗೆ? ಅವನು ಮಾಡಿದಂತ ಪ್ರಾರ್ಥನೆ. ಎಲೀಯನು ಮಾಡಿದ ಪ್ರಾರ್ಥನೆಗೆ ದೇವರು ಬಹು ಮಳೆಯನ್ನ ಬರಮಾಡಿದ್ರು, ಬಹು ಮಳೆಯನ್ನ ನಿಲ್ಲಿಸಿದ್ರು. ಮೋಶೆ ಮಾಡಿದ ಪ್ರಾರ್ಥನೆಗೆ ದೇವರು ಕೆಂಪು ಸಮುದ್ರವನ್ನು ಇಬ್ಬಾಗ ಮಾಡಿದ್ರು. ಅದೇ ರೀತಿಯಾಗಿ ಪ್ರೀತಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿ ಕೂಡ ಈ ಒಂದು ಭೂಲೋಕದಲ್ಲಿದ್ದಾಗ ಆ ಮಾಡಿ ನಿಮಗೋಸ್ಕರವು ನಮಗೋಸ್ಕರವು ಆ ಪರಲೋಕದ ಭಾಗ್ಯವನ್ನ ಸಂಪಾದಿಸಿ ಕೊಟ್ಟಿದ್ದಾರೆ. ಈ ದಿನಮಾನದಲ್ಲಿ ನಾವು ಕೂಡ ಎಲ್ಲರಿಗಾಗಿ ಪ್ರಾರ್ಥನೆ ಮಾಡೋಣ. ವಿಶೇಷವಾಗಿ ಈ ಒಂದು ಆನ್ಲೈನ್ ಬರುವಂತ ಪ್ರತಿಯೊಬ್ಬೊಬ್ಬರಿಗಾಗಿ, ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಮಕ್ಕಳ ಎಜುಕೇಶನ್ಗಾಗಿ, ಮತ್ತೆ ಅನೇಕರು ಕೆಲಸ ಕಾರ್ಯಗಳಿಗಾಗಿ, ಮತ್ತೆ ಅನೇಕರು ತಮ್ಮ ಒಂದು ವ್ಯಾಪಾರದ ಕಾರ್ಯಗಳಿಗಾಗಿ, ಬಿಸ್ನೆಸ್ಸಿನ ಕಾರ್ಯಗಳಿಗಾಗಿ, ಅವರೆಲ್ಲರಿಗಾಗಿ ಈ ಸಮಯದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ನಂಬಿಕೆಯಿಂದ ಕೂಡಿದವರಾಗಿ ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿಕೊಳ್ಳಿ. ನಿಶ್ಚಯವಾಗಲು ದೇವರು ನಿಮ್ಮ ಮಧ್ಯದಲ್ಲಿ ಬಲವಾದ ಅತಿಶಯ ಕಾರ್ಯಗಳನ್ನ ಮಾಡುವ ಆತನು ಆಗಿದ್ದಾನೆ. ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ಈ ಒಳ್ಳೆ ಸಮಯಕ್ಕಾಗಿ ನಾವು ಸ್ತೋತ್ರವನ್ನ ಮಾಡ್ತಾ ಇದೀವಿ. ಕರ್ತನಾದ ದೇವರೇ, ಈಗೋ ಸ್ವಾಮಿ, ಈ ದಿನಮಾನದಲ್ಲಿ ಕರ್ತನ ಪ್ರತಿಯೊಬ್ಬೊಬ್ಬರಿಗಾಗಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ದೇವರೇ, ಯಾರೆಲ್ಲ ಸ್ವಾಮಿ ಯಾವ ಯಾವ ವಿಷಯಕ್ಕಾಗಿ ದೇವರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ರು, ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ನೆರವೇರಲಿ ಎಂದು ನಾನು ಪ್ರಾರ್ಥಿಸ್ತಾ ಇದ್ದೀನಪ್ಪ. ಅಪ್ಪ ದೇವರೇ, ಅವರ ಜೀವಿತದಲ್ಲಿ ದೇವರೇ ನೀನು ಬಲವಾದ ಕಾರ್ಯಗಳನ್ನು ಮಾಡು. ಅವರ ಜೀವಿತದಲ್ಲಿ ನಡೆಯದೇ ಇರುವಂತ ಕಾರ್ಯಗಳು ನಡೆಯುವಂತೆ ಕೃಪೆ ಮಾಡು. ನೀನು ವಾಗ್ದಾನ ಮಾಡಿದ ಪ್ರಕಾರವಾಗಿ ಪ್ರತಿಯೊಬ್ಬರ ಮಕ್ಕಳ ಜೀವಿತವನ್ನು ಆಶೀರ್ವಾದ ಮಾಡು ದೇವರೇ. ಎಕ್ಸಾಮ್ ಬರೆಯುವಂತ ಎಲ್ಲ ಮಕ್ಕಳನ್ನು ದೇವರೇ ನೀನು ಅಮೂಲ್ಯವಾದ ಹಸ್ತದಲ್ಲಿ ಒಪ್ಪಿಸಿಕೊಡ್ತಾ ಇದ್ದೀವಿ ರಾಜನ. ಒಳ್ಳೆ ಜ್ಞಾನ, ತಿಳುವಳಿಕೆ, ಬುದ್ಧಿಯನ್ನು ಕೊಟ್ಟು ಎಕ್ಸಾಮಿನಲ್ಲಿ ದೇವರೇ ಕರ್ತನ ಹೆಚ್ಚಾದ ಅಂಕಿಅಂಶಗಳನ್ನ ಪಡೆದುಕೊಳ್ಳುವಂತೆ, ಮಾರ್ಕ್ಸ್ಗಳನ್ನ ಪಡೆದುಕೊಳ್ಳುವಂತೆ ಅಪ್ಪ ನೀನು ಕೃಪೆಯನ್ನ ಮಾಡು ದೇವರೇ. ನೀನು ಹಾಗೆ ಆಶೀರ್ವದಿಸಿ ಪ್ರತಿಯೊಬ್ಬೊಬ್ಬರನ್ನ ಸ್ವಾಮಿ ದೇವರೇ ಉದ್ಧರಿಸಿ ಬಲಪಡಿಸು ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ ಕಾರಣ ಪ್ರಿಯರಾದವರೇ, ಈ ಒಂದು ವಿಡಿಯೋ ಎಲ್ಲರಿಗಾಗಿ ಶೇರ್ ಮಾಡಿ. ಈ ಪ್ರಾರ್ಥನೆ ಅವರ ಜೀವಿತವನ್ನು ಮುಟ್ಟುತ್ತೆ. ಈ ವಾಕ್ಯ ಅವರ ಜೀವಿತವನ್ನು ಬದಲಾಯಿಸುವಂತವಾಗಿದೆ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದೇವರ ಒಂದು ಸೇವೆಯನ್ನ ನೀವು ಹೆಗಲು ಕೊಡುವುದಾದರೆ ನಿಶ್ಚಯವಾಗಲು ದೇವರು ನಿಮ್ಮ ಕಾರ್ಯಗಳನ್ನ ಆತನ ಅತ್ಯಧಿಕವಾಗಿ ಆಶೀರ್ವದಿಸಿ ಹೇರಾಳವಾಗಿರುವಂತೆ ದೇವರ ಕೃಪೆಯನ್ನ ಮಾಡ್ತಾರೆ. ದೇವರು ನಿಮ್ಮನ್ನ ಹಾಗೆ ಆಶೀರ್ವದಿಸಲಿ.